ಅದನ್ನೆಲ್ಲ ವೀಕ್ಷಣೆಯನ್ನ ಮಾಡ್ತಾ ಇದ್ದೀವಿ. ಈಗ ತಾನೇ ಬಿಜ್ಜೂರ್ಗೆ ಹೋಗಿದ್ವಿ, ಅಲ್ಲಿ ಒಂದು ಮನೆ ಬಿದ್ದಿದೆ. ಸೊ ಸರ್ಕಾರದ ವತಿಯಿಂದ ಏನು ಅವ್ರಿಗೆ ಸಿಗಬೇಕಾಗಿರುವಂತ ಪರಿಹಾರದ ಆದೇಶ ಪ್ರತಿಯನ್ನ ಕೊಟ್ಟಿದ್ದೀವಿ. ಸೊ ನಾಳೆ ಬೆಳಗ್ಗೆ ಅವ್ರಿಗೆ ದುಡ್ಡು ಡೆಬಿಟ್ ಆಗುತ್ತೆ, ಡೈರೆಕ್ಟ್ ಅವ್ರ ಅಕೌಂಟ್ಗೆ ಬರುತ್ತೆ. ಈಗ ಬೈಂದೂರು ಸೋಮೇಶ್ವರ ಗುಡ್ಡ ಕುಸಿತ ಅದನ್ನ ವೀಕ್ಷಣೆ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಸ್ಥಳೀಯರು ಎಲ್ಲರ ಜೊತೆನೂ ಮಾತನಾಡ್ತಾ ಇದ್ದೀವಿ, ಏನೇನು ಸಮಸ್ಯೆ ಆಗಿದೆ ಅಂತ ಅಂತ ಹೇಳಿ. ಸುಮಾರು ರಸ್ತೆಗಳು ತುಂಬಾ ಹಾಳಾಗಿದ್ದಾವೆ. ಸೊ ಆ ರಸ್ತೆಗಳ ಬಗ್ಗೆ ಆಗಲಿ ಅಥವಾ ಕಡಲ್ ಕೊರೆತ ಬಗ್ಗೆ ಆಗಲಿ, ಬೆಳೆ ಹಾನಿ ಬಗ್ಗೆ ಆಗಲಿ, ಏನೇನು ಹಾನಿಯಾಗಿದೆ ಅದನ್ನ ವಿವರವಾಗಿ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಎಲ್ಲ ಆದಷ್ಟು ಬೇಗ ಸರ್ಕಾರಕ್ಕೆ ಮಾಹಿತಿಯನ್ನ ಒದಗಿಸಿ, ಸ್ಪೆಷಲಿ ನಾವು ಈ ರೋಡ್ಗಳೇನು ರಸ್ತೆಗಳೇನು ಹಾಳಾಗಿದ್ದಾವೆ ಇದನ್ನ ಆದಷ್ಟು ಬೇಗ ಶೀಘ್ರದಲ್ಲಿ ರಿಪೇರಿ ಮಾಡುವಂತ ಕ್ರಮವನ್ನು ತೆಗೆದುಕೊಳ್ಳಿ.
ಅವರು ಕಾಸ ಒತ್ತುವರಿ ಮಾಡಿ ಈ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ ಅಂತ ಇಲ್ಲೇ ಸ್ಥಳೀಯರು ಆರೋಪ ಮಾಡ್ತಿರುವಂಥದ್ದು. ಇಲ್ಲಿಂದ ಸಾಕಷ್ಟು ಜನರಿಗೆ ಸಮಸ್ಯೆ ಆಗ್ತಾ ಇದೆ. ಏನಾದ್ರು ರೋಡಿಗೆ ಅದು ಗುಡ್ಡ ಕುಸಿತ ಆದ್ರೆ ಸಾಕಷ್ಟು ಮನೆಗಳಿದೆ ಆಚೆ ಸೈಡ್, ಅವ್ರಿಗೆ ಏನು ವ್ಯವಸ್ಥೆ ಮಾಡ್ತೀರಾ ಅಂತ ಹೇಳಿ.
ಹೌದು, ನಾನು ನಾನು ಬಂದ ತಕ್ಷಣ ಅದನ್ನೇ ಕೇಳಿದೆ. ಸರ್ಕಾರದ ಎಲ್ಲ ಕಾಯ್ದೆ ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನ ಕಟ್ತಾ ಇದ್ದಾರಾ, ಎಲ್ಲಾ ರೀತಿಯಾದಂತ ಪರ್ಮಿಷನ್ ನ ತೆಗೆದುಕೊಂಡಿದ್ದಾರ ಅಂತ ನಾನು ಕೇಳಿದೆ. ಬಟ್ ಸರ್ಕಾರದ ವತಿಯಿಂದ ಎಲ್ಲ ರೀತಿಯಾದಂತ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ. ಆದ್ರೂ ಕೂಡ ಕಾನೂನು ಬಾಹಿರ ಆಗಿ ಏನಾದ್ರೂ ಅವ್ರು ಮಾಡ್ತಾ ಇದ್ರೆ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಳಿ.